ಅದಕ್ಕೆ.
ಈಗ ಎಲ್ಲಿದ್ದಿ?
ನಾನು ಇಲ್ಲೇ ಇದ್ದೀನಿ ಕಣ, ಭದ್ರಣ್ಣವ್ರ ಮನೆ.
ಹಾ, ಆಯ್ತಪ್ಪ.
ಬರ್ತೀನಿ, ತಲೆ ಕೆಡ್ಸ್ಕೊಂಬೇಡ, ಎಷ್ಟೊತ್ತಾರು.
ಆಯ್ತಯ್ಯ.
ಹಾಂ, ಸರಿ. ಬನ್ನಿ. ಬನ್ನಿ ಬನ್ನಿ. ಹೊಸ ಕಿತ್ಕೊತು ನೋಡೋಣ.
ಕಿತ್ಕೊಳ್ಳಿ ನಡಿ. ಬಾ.
ನಿಲ್ಸೋಣ, ನಿಲ್ಸು ಅಂದಾಗ. ಅಣ್ಣ ನಮಸ್ತೆ.
ನಮಸ್ತೆ ಅಣ್ಣ.
ತಮ್ಮ ಹೆಸರು ಅಣ್ಣ?
ನಮ್ಮ ಹೆಸರು ಭದ್ರಯ್ಯ ಅಂದ್ಬಿಟ್ಟು ಸರ್.
ಓರಿ ಭದ್ರಯ್ಯ.
ಓರಿ ಭದ್ರಯ್ಯ ಅಂತ.
Hi, welcome to NS Farmer. ನಾನು ನಿಮ್ಮ ಪ್ರೀತಿಯ ಶರತ್ ಅಂದ್ಬಿಟ್ಟು ಮನೆಗೆ ಬಂದಿದ್ದೀವಿ. ತವರೆಕೆರೆಯಿಂದ ಒಳಗಡೆ ಕಾಳೆ ಕಡೆ ಅಂದ್ಬಿಟ್ಟು. ಮುಂಚೆ ಎರಡು ಓರಿ ಇದ್ದೋ ಮಾಡ್ಕೊಂಡೋಗಿರೋ, ಇವಾಗ ಹೊಸ ಓರಿ ತಂದವ್ರು. ಅದಕ್ಕೆ ಫೋನ್ ಮಾಡಿರೋ ಕಂಪಲ್ಸರಿ ನಮ್ಮನ್ನೇ ಕರ್ಸೋದು. ಫೋನ್ ಮಾಡ್ತಾರೆ, ಯಾರು ಫೋನ್ ಮಾಡೋರು ಓರಿ ತಂದ ತಕ್ಷಣ. ಏನಣ್ಣ?
ಹೌದು ಸರ್.
ಅಣ್ಣ, ಯಾವ ತಾಲೂಕು, ಯಾವ ಜಿಲ್ಲೆ ಬರ್ತಿದ್ದೋ?
ಇದು ತ್ಯಾವರೆಕೆರೆ ಹೋಬಳಿ, ಯಶವಂತಪುರ ಕ್ಷೇತ್ರ.
ಯಶವಂತಪುರ ಕ್ಷೇತ್ರ.
ಹಾಂ.
ಅಣ್ಣ, ಈ ಊರು ಎಲ್ಲಿಂದ ಕೊಂಡ್ಕೊಂಬಂದ್ರಿ?
ಸರ್, ಇದು ಇದರಿಂದ ಈ ಚೌಡನಕುಪ್ಪೆಯಿಂದ ಒಳಗಡೆ ಒಂದು 4 ಕಿಲೋಮೀಟ್ರು ದುರ್ಗಾ ರೋಡಲ್ಲಿ.
ಹಾಂ, 4 ಕಿಲೋಮೀಟರ್ ದುರ್ಗಾ ರೋಡಲ್ಲಿ.
ಹಾಂ.
ಅಣ್ಣ, ಈ ಊರು ಎಷ್ಟಾಗಿದೆ?
ಇದು ಈಗ ನಮಗೆ 1.35 ಆಗದೆ.
ಅಣ್ಣ, ಯಾರು ಬಂದರೆ ಕೊಡ್ತೀರಾ?
ಹಾಂ, ಯಾರನ್ನ ಬಂದರೆ ಕೊಡ್ತೀವಿ.
ಏನು ಹೇಳ್ಕೊತೀರ ಅಣ್ಣ?
ಇವಾಗ ನಾವು 1.75 ಹೇಳ್ತಾ ಇದ್ದೀವಿ.
1.75.
ಹ್ಞೂ, ಯಾರನ್ನ ಬಂದು ನೋಡಲಿ. ಇನ್ನಲ್ಲ ಈಗ ಒಂದಲ್ಲಿ ಕೆಡಬೋದು ಎರಡಲ್ಲಿಗೆ.
ಬರಲಿ ಕೊಡ್ತೀವಿ.
ಅಣ್ಣ, ನೀವು ಬೀಜೋರಿ ಸೆಲೆಕ್ಷನ್ ಮಾಡುವ ಯಾವ ರೀತಿ ಮಾಡ್ತೀರಾ?
ನಾವು ಸೆಲೆಕ್ಷನ್ ಮಾಡೋದು ನೋಡಿ, ನಮ್ಮ ಮೇನ್ ಇದು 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 ಹಾಂ, ಈ ಗುಂಡಿಗೆ, ಆಮೇಲೆ ಮಕ ನೋಡಿ, ರೇಕು ಇದದಲ್ಲ, ಇದು ಏಳು ಮಾಡ್ದಂಗೆ ನೋಡು.
ಹಾಂ, ಗುಂಡಿಗೆ. ಹಾಂ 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 ಹಾಂ.
ಇದು ಸಣ್ಣ ಬಿಲ್ಡೆ. ಆಮೇಲೆ ಹಿಂದ್ಲಾಯ ಭಾರಿ ಆಯ ಇದಕ್ಕೆ ಆಯ ಹಿಂದ್ಲಾಯ.
ಆಯಾ ಅಣ್ಣ, ನೀವು ಎರಡು ಡ್ರಾಪು ಅಂತ ಇದು ಹೇಳ್ತೀರಾ, ಎರಡು ಡ್ರಾಪ್ ಓಕೆ.
ಹಾಂ ಹಾಂ,
ಇದು ಈ ಕಡೆ ಈ ಕಡೆ ಡ್ರಾಪು ಇದ್ದರೆ ನೀವು ಓರಿಗೆ ಸೆಲೆಕ್ಷನ್ ಮಾಡ್ತೀರಾ?
ಇದಿದ್ರೆ ಚಂದ ಇದು.
ಇದಿದ್ರೆ
ಹಾಂ, ಇದು ಇಷ್ಟಿರ್ಬೇಕು ರೇಕು ಓರಿಗೆ.
ಹಾಂ.
ಓರಿಗೆ ಇಷ್ಟಿದ್ರೇ, ಇದಿಷ್ಟೇ ಇದ್ರೆ ಆಗಲ್ಲ, ಇದು ಇರಬೇಕು. ಇದಿದ್ರೆ
ಇವಾಗ ಕಾಲಿಂದ ಕಡೆ ವೈಟ್ ಪೇಜ್ ಇರ್ತದೆ ಇಲ್ಲಿ, ಅದನ್ನು ಆಯ್ಕೆ ಮಾಡ್ತೀರಾ?
ಹಾಂ ಅದಾಗಲ್ಲ.
ಅದಾಗಲ್ಲ.
ಹಾಂ, ಆಮೇಲೆ ಇಲ್ಲೆಲ್ಲ ಕಪ್ಪಳ ಜಾಸ್ತಿ ಬಂದ್ರಾಗಲ್ಲ.
ಹಾಂ
ಇದೆಲ್ಲ ಕೆಲವು ಇಲ್ಲಿವರೆಗೂ ಬಂದ್ಬಿಡ್ತದೆ, ಅವೆಲ್ಲ ಆಗಲ್ಲ.
ಹಾಂ ಹಾಂ ಹಾಂ.
ಇವಾಗ ಹೊಸ ಕಟ್ಟೋವರಿಗೆ ನಿರ್ಣಯ ಇರಬೇಕು.
ಅಣ್ಣ, ಏನು ಚಾರ್ಜ್ ಮಾಡ್ತೀರಾ?
500 ರೂಪಾಯಿ ಮಾಡಿದ್ದೀವಿ ಇವಾಗ.
500 ರೂಪಾಯಿ.
ಹಾಂ, 500 ರೂಪಾಯಿ.
ಅಣ್ಣ, ನಿಮಗೆ ಯಾವ್ಯಾವ ಕಡೆಯಿಂದ ಹಸುಗಳು ಬರ್ತವೆ?
ನಮಗೆ ದೂರದವೆಲ್ಲ ಬರ್ತಾವಣ್ಣ, ದೂರದವು. ಅವತ್ತು ಹಿಂದಿಲ್ದ ಕಾಲದಿಂದ ಹೆಸರು ಮಾಡ್ಕೊಂಡಿದ್ದೀವಲ್ವ, ಸುಮಾರು ಒಂದು 30 ಕಿಲೋಮೀಟ್ರಿಂದನೂ ಬರ್ತವೆ.
ಅವರು ಹಸಿನರು ಯಾವ ಥರ ರೆಸ್ಪಾನ್ಸ್
ಈಗ ಯೂಟ್ಯೂಬಲ್ಲೆಲ್ಲ ಹಾಕ್ತಾರೆ, ಇದ್ರಲ್ಲಿ ನೋಡಿಕೊಂಡು ಎಲ್ಲ ಊರಿಗಿನ್ನ ಓರಿ ದಾಖಲೆ ಆಗದೆ ಇಲ್ಲಿಗೆ ಹೋಗೋಣ ಅಂತ ಬರ್ತಾರೆ ಬರ್ತಾರೆ.
ಬರ್ತಾರೆ? ಇವಾಗ ನಿಮ್ಮ ಸುತ್ತಮುತ್ತ ನೀವು ಒಬ್ಬರೇ
ನಾವೊಬ್ಬರೇ, ಅಕ್ಕಪಕ್ಕ ಓರಿ ಎಲ್ಲವೇ ಸ್ವಲ್ಪ ಈ ರೀತಿಲಿ ನಿರ್ಣಯ ಕಟ್ಕೊಳ್ಳೋದು ನಾವೇ ಇಲ್ಲಿ.
ನೀವೇ ಬಂದು ಹದ್ದು ಬಸ್ತಾಗೆ ಮತ್ತು ಮೇಂಟೆನೆನ್ಸು.
ಹಾಂ ಹಾಂ, ಮೇಂಟೆನೆನ್ಸು ಇವೆಲ್ಲ ಮಾಡಲೇಬೇಕು ಕಟ್ಕೊಂಡ್ಮೇಲೆ.
ಅಣ್ಣ, ಕೈ ತಿಂಡಿ ಏನೇನು ಕೊಡ್ತೀರಾ?
ಇವಾಗ ಇದು ಕೊಡ್ತಾಯಿದ್ದೀವಿ ಮಗ, ಚಕ್ಕೆ ಬೂಸ, ರವೆ ಬೂಸ, ರವೆ, ಹಾಲು ಕೊಡ್ತಾಯಿದ್ದೀವಿ.
ಹಾಲು ಕೊಡ್ತೀರಾ?
ಹ್ಞೂ,
ಅಣ್ಣ, ಹಾಲು ಕೊಡೋ ಉದ್ದೇಶ
ಹಾಲು ಕೊಟ್ಟರೆ ಓರಿ ಚೆನ್ನಾಗಿ ಬೆಳೀತಾ ಮೇಲಕ್ಕೆ, ಓರಿಗೆ ಅಂಶ ಬರ್ತದೆ.
ಅಂಶ ಬರ್ತದೆ,
ಹಸ ಕಟ್ಟ ಓರಿಗೆ ಹಾಲು ಇದ್ದೇ ಇರಬೇಕು, ಹಾಲು ಇದ್ದೇ ಇರಬೇಕು.
ಹಾಲು ಇದ್ದೇ ಇರಬೇಕಾ? ಅಣ್ಣ, ಒಂದು ಕೆಲವೊಬ್ಬರು ಉಳ್ಳಿ ಕೊಡ್ತಾರೆ ಅಂತಾರೆ,
ಉಳ್ಳಿ ಹಾಲು ಎಲ್ಲ ಎರಡೂ ಒಂದೇ ಕೆಪಾಸಿಟಿ.
ಹೌದಾ?
ಹಾಂ, ಈಗ ನಾವು ಹಾಲು ಉಳ್ಳಿ ಕೊಡೋಕ್ಕಾಗಲ್ಲ, ಹಾಲು ಕೊಡ್ತಾಯಿದ್ದೀವಿ ಹಂಗೆ ಹಾಲು.
ಹಾಲು ಕೊಡ್ತಾ ಇದ್ದೀರಾ. ಅಣ್ಣ, ನಿಮ್ಮ ಕಾಂಟ್ಯಾಕ್ಟ್ ನಂಬರ್ 8105890487 ಅಂದ್ಬಿಟ್ಟು.
ಹಾಂ
ಓರಿ ಭದ್ರಣ್ಣ ಅಂದ್ಬಿಟ್ಟು ಎರಡು ಓರಿ ಕಟ್ಟವ್ರೆ, ಹೊಸ ಜಾಸ್ತಿ ಅಂದ್ಬಿಟ್ಟು.
ಹಾಂ, ಹೌದು.
ಅಣ್ಣ, ನಿಮ್ಮದು ಎಷ್ಟನೇ ತಲೆಮಾರು
ಏನು ನಮ್ಮ ತಲೆ ಮರೆ, ನಮ್ಮ ತಂದೆಯವ್ರಿಗೆ ಬಂದಿರಲ್ಲ. ಈಗ ನಾವು ಉಟ್ಕೊಂಡ್ಮೇಲೆ ಇದು ಬಂದಿದ್ದು ನಮಗೆ. ನಮಗೆ ಅಂದರೆ ನಮ್ಮ ಸಣ್ಣ ಹುಡುಗರಿಂದನೂ ಬರಲ್ಲ.
ನೀವು? ಹಾಂ ಹಾಂ,
ನಮಗೆಲ್ಲ ಮದುವೆ ಸ್ವಪ್ನ ಆಗಿ ಈಗ ಒಂದು 20-22 ವರ್ಷ ಆಗೋದು ಓರಿ ಕಟ್ಟು ನಾವು.
20 20 ಆವಾಗಿಂದ ಅಣ್ಣ 20-22 ವರ್ಷದಿಂದ ಬೀಜೋರಿನೇ ಕಟ್ತಾ ಇದ್ದೀರಾ?
ಹಾಂ, ಹಾಂ, ಬೀದ್ದೋರಿನೇ ಮುಂಚೆ ಕೂಡ್ತಾವು ಕಟ್ಟಿವೋ, ಈ ಓರಿ ಕಟ್ ಮಾಡಿದ್ಮೇಲೆ ನಾವು ಕೂಡ್ತೋರಿ ಬಿಟ್ಬಿಟ್ಟು.
ಹಾಂ, ಕೊಡ್ತಾರೆ.
ಹಾಂ, ಈಗ ಬಿದ್ದದ್ದು ನೋಡಿ, ಒಂದಲ್ಲಿ ಬಿದ್ದಿಲ್ಲ ಇನ್ನು, ಒಂದು ಕಡೆ ಬಿದ್ದದ್ದು ನೋಡ್ರಿ.
ಸರಿ, ಬೀಜ ಐತಾ? ನೋಡಿ. ಹಾಂ ಹಾಂ ಹಾಂ, ಎರಡೂವರೆ ಕಟ್ಟವ್ರೆ, ಅದ್ರ ಬಗ್ಗೆ ಮಾಹಿತಿ ಕೊಟ್ಟರು.
ಈಗ ಹುಟ್ಟಾವ ನೋಡ್ರಿ.
ಇವಾಗ ಇದ್ರ ಬಗ್ಗೆ ಅಣ್ಣ, ಇದಕ್ಕೇನಾದ್ರು ಹೆಸರು ಗಿಸ್ರು ಏನಾದ್ರು ಇಕ್ಕಿದ್ರ ಅಣ್ಣ?
ಇದಕ್ಕೆ ಸೂರ್ಯ ಅಂತ ಇಕ್ಕದೆ.
ಸೂರ್ಯ.
ಹ್ಞೂ,
ಅಣ್ಣ, ಸೂರ್ಯ ಅಂದರೆ ಏನು? ಬೆಳಕ, ಬೆಳಕು ಥರನೇ ಓರಿ ಇರ್ಬೇಕು, ಯಾವಾಗ ಬೆಳಕು ಕೊಡಬೇಕು.
ಬೆಳಕು. ಹಾಂ, ಬೆಳಕ್ತಾರೆ.
ಹೋದ ಮನೆಗೆಲ್ಲ ಬೆಳಕು,
ಹಾಂ ಹಾಂ, ಬೆಳಕು ಹೋದ ಮನೆಗೆಲ್ಲ ಬೆಳಕೆ. ಅದು ಯಾರ ಮನೆಗಾರ ಹೋಗಿರಲಿ ಅದು ಬೆಳಕೆ, ಕತ್ತಲೆ ಇರಬಾರ್ದು.
ಕತ್ತಲೇ ಇರಬಾರ್ದು ಅಣ್ಣ. ಇದು ಹಣೆ ಬರ್ದಲ್ಲೇ ಬರ್ದ್ಬಿಟ್ಟೈತೆ.
ಹಣೆ ಬರ್ದಲ್ಲೇ ಬರ್ತದೆ, ಇದು ಖಾಲಿ ಹೆಸ್ರಿಕ್ಕದೆ.
ಹಾಂ, ಹೌದಾ ಅಣ್ಣ?
ಹಾಂ, ನಾವೇ ನಮ್ಮನೆ ತಕ್ಕ ಬಂದ್ಮೇಲೆ ಇಕ್ಸಿದ್ದು.
ಅವ್ರು ಇಕ್ಕಿರೋ ಅಥವಾ ನೀವು ಇಕ್ಕಿರೋ? ನಿಮ್ಮ ಮನೆ ತಕ್ಕ ಬಂದಿದ್ದು.
ಹ್ಞೂ,
ಅಣ್ಣ, ನೀವು ಯಾವ್ಯಾವ ಕಡೆಗೆಲ್ಲ ಓರಿ ಹೋಗಿ ಓರಿನ ಕೊಡ್ತೀರಾ? ಯಾವ್ಯಾವ ಕಡೆ ಹೋಗಿ ಓರಿ ತರ್ತೀರಾ?
ನಾವು ಈ ತಮಿಳ್ನಾಡು ಕಡೆ ಹೋಗ್ತೀವಿ. ತಮಿಳ್ನಾಡು ಬೇಜಾನ್ ಹೋರಿ ಕೊಟ್ಟಿದ್ದೀವಿ. ಈ ಕಡೆ ತುಮಕೂರು, ಈ ಕಡೆ ಮೈಸೂರು, ಈ ಕಡೆ KR ಪೇಟೆ ಸುತ್ತು ಎಲ್ಲ ಕಡೆನೂ ಹೋಗ್ತೀವಿ.
ಎಲ್ಲ ಕಡೆ ಹೋಗ್ತೀರಾ?
ಎಲ್ಲ ಕಡೆನೂ ಹೋಗ್ತೀವಿ. ಈ ಆಂಧ್ರ, ತಮಿಳ್ನಾಡು, ನಮ್ಮ ಕರ್ನಾಟಕ ಎಲ್ಲ ಕಡೆ ನಮ್ಗೆ ಹೋರಿ ಎಲ್ಲಿ ಚೆನ್ನಾಗದೆ.
ಓರಿ ಕೊಟ್ಟು ಇದ್ದೀರಾ?
ಇದು ನೋಡಿ, ಇವಾಗ ಇದು ಹುಟ್ಟಿದ್ದು ಬೆಳೆದಿದ್ದು ಕರ ಇಲ್ಲಿ ಜುಪ್ನಳ್ಳಿ ಜಯರಾಮಣ್ಣವ್ರದ್ದು ಮಾಗಡಿ ಹತ್ರ. ಇವು ಜೊತೆ ಕೊಡಿಸಿದ್ದೆ ಅಲ್ಲಿಗೆ. ತಮಿಳ್ನಾಡಿಂದ ಆಚೆ ಬಾರ್ಡ್ರಿಗೆ, ಹತ್ತು ಕಡೆ ಬಾರ್ಡ್ರಿಗೆ ಕೊಡಿಸಿದ್ದೆ. ಆವಾಗ ಅಲ್ಲಿಂದ ಹೋಗಿ ಅವರು ಒಂದು ವರ್ಷ ಸಾಕಿದ್ರು. ಅಲ್ಲಿಂದ ನಾನು ತಗೊಂಬಂದೆ ಇದನ್ನು.
ಅಲ್ಲಿಂದ ತಗೊಂಬಂದೆ.
ಹ್ಞೂ
ಅಣ್ಣ, ಇದು ಸೂರ್ಯ ಅಂತ ಇಕ್ಕಿದ್ದೀರಾ?
ಹ್ಞೂ ಹಸಿನ ತಾವೆಲ್ಲ ಚೆನ್ನಾಗದೆ.
ಸೂರ್ಯ ಹೆಂಗೆ ಹಸಿನ ಜಾಗದಲ್ಲಿ? ಹಸಿನ ಎಲ್ಲ ಹೊಸ ಹೋದಾಗ ಹೊಸ ಬಂದಾಗ
ಹಾಂ, ಆಮೇಲೆ ಹಸಿನ ತಾವು ಫಲ ಬೀಳೋದು ಅಷ್ಟೇ. ಕೆಲವರಿಗೆ 2 ಸಾರಿ 3 ಸಾರಿ ಬರ್ತವೆ. ಇದು ಬಂದಾಗಿಂದ ಡಬ್ಬಲ್ ಸಹ ಒಂದು ಹಸನೂ ಬಿಟ್ಟೇ ಇಲ್ಲ ನಾವು, ಯಾವ ಬಿಟ್ಟೇ ಇಲ್ಲ.
ಡಬಲ್ ಸತಿ ಯಾವುದು ಎರಡಾರು ಒಂದು ಸತಿ ಹಪ್ಸಿಲ್ಲ, ಎಲ್ಲ ಸಿಂಗಲ್ ಶಾಟೆ.
ಹಾಂ ಹಾಂ, ಎಲ್ಲ ಈ ಕೆಲವು 15 ದಿನ ಆದ್ಮೇಲೆ ತಿರ್ಗಾ ಬರ್ತವೆ, ಆ ಥರದಲ್ಲಿ ಬಂದಿಲ್ಲ. ನಾವು ಹೊಸ ಬಿಡುವಾಗಿ 2-6 ಬಿಟ್ಟು ಕಳಿಸ್ತೀವಿ.
ಅಣ್ಣ, ಇದು ಏನು ಉದ್ದೇಶ ಏನಣ್ಣ ಸೂರ್ಯನ ಉದ್ದೇಶ?
ಸೂರ್ಯನ ಉದ್ದೇಶ ಅಂದರೆ ಓರಿ ಸ್ಯಾನಿ ದಾಖಲೆ ಇದು, ಉದ್ದ ಬಿಸು ಇನ್ನೂ ಬೆಳೀತದೆ. ಇವಾಗ ನೋಡಿ, ನಾನೇ ಕಾಣಲ್ಲ ಹತ್ತು ಕಡಿಕೆ.
ಹೌದೌದು.
ಮೈ ತೊಳೆಯಕ್ಕೆ ಹೋದ್ರು ಅಷ್ಟೇ ಹತ್ತು ಕಡೆಗೆ ಕಾಣಲ್ಲ.
ಹಾಂ,
ಇದು 4 6 ಬರ್ಬೇಕೆ, ಹಿಂಗೆ ಎಟ್ಸಿ ಮೈ ತೊಳಿಬೇಕು.
ಹೌದಾ? ಸ್ಟೂಲ್ ಹಾಕೊಂಡು ಮೈ ತೊಳಿಬೇಕು.
ಹಾಂ, ಅಷ್ಟು ಲಾಂಗ್ ಓರಿ ಬೆಳೀತದೆ ಇನ್ನ. ಈಗ ಇವಾಗ ಎರಡಲ್ಲಿ ಬಂದದ ಈ ಸ್ಟೋರಿ ಇದು, ಇದ್ರ ಡಬ್ಬಲ್ ಬರ್ತದೆ ನೋಡ್ಕೊ, ಆರಲ್ಲೂ ಕಡೆ ಬರ್ಬೇಕೆ.
ಅಣ್ಣ, ಇವಾಗ ನೀವು ಹುಟ್ಟಿರೋ ಕರ ಏನಾದ್ರು ನಿಮ್ಮ ಊರಿಗೆ ಹುಟ್ಟಿರೋ ಕರ ಏನಾದ್ರು ತಂದಿದ್ದೀರಾ ಮನೆಗೆ ಇವಾಗ?
ಯಾವುದು ಈ ಓರಿಗೆ ಹುಟ್ಟಿರೋ ತಂದಿಲ್ಲ, ಮುಂಚೆ ಹುಟ್ಟಿರೋ ಓರಿಗೆಲ್ಲ ತಂದಿದ್ದೀವಿ.
ಹೌದಾ?
ಹ್ಞೂ,
ಇವಾಗ ಈ ಊರಿಗೆ ಯಾವುದು ಕರ ಬಿದ್ದಿಲ್ಲ,
ಇವಾಗ ನಮ್ಮ ಹತ್ರಕ್ಕೆ ಬಂದು ಇವಾಗ 5 ತಿಂಗಳಾಯಿತು. 5 ತಿಂಗಳ ನಾವೇ ಹಸಿಗೆ ಬಿಟ್ಟಿರೋದು, ಅವರು ಬಿಟ್ಟಿರಲ್ಲ ಅಲ್ಲಿ. ಇದನ್ನು ತಂದು ಹಸಿಗೆ ರೂಢಿ ಮಾಡಿ ಹಸಿಗೆ ಬಿಟ್ಟಿರೋರು ನಾವೇ. ಈಗ ನಾವೇ.
ನೀವೇ ಈಗ. ಅಣ್ಣ, ನೀವು ಯಾವ್ಯಾವ ಜಾತ್ರೆಗೆ ಹೋಗ್ತೀರಾ?
ನಾವು ಮಾಗಡಿಗೆ ಹೋಗ್ತೀವಿ, ಸಿದ್ಧಗಂಗಿಗೆ ಹೋಗ್ತೀವಿ, ಮಾಮೂಲಿ ಕೆಂಗಲ್ ಜಾತ್ರೆಗೆ ಹೋಗ್ತೀವಿ. ಮಾಮೂಲಿ ನೋಡೋಕೆ ಹೋಗೋ ಜಾತ್ರೆಗಳೆಲ್ಲ ಬಿಡು, ನಮ್ಮ ದನ ಹೋಗೋದು ಸಿದ್ಧಗಂಗೆ, ಮಾಗಡಿ, ಐನುಡಿ.
ಅಲ್ಲಿ ಏನು ಮೆರವಣಿಗೆ ಮಾಡ್ತೀರಾ?
ಹಾಂ, ಐನುಡಿಲಿ ಮೆರವಣಿಗೆ ಮಾಡ್ತಿದ್ವಿ ಬೇಜಾನು. ಮಾಗಡಿಲಂತೂ ವರ್ಷ ವರ್ಷಕ್ಕೆ ತಪ್ಪಿಸೋದೇ ಇಲ್ಲ ನಾವು, ಆಯಿತಾ. ಸಿದ್ಧಗಂಗೆಗೆ ಮಾರಕ್ಕೆ ಹೋಗ್ತೀವಿ, ನೋಡೋಕೆ ಹೋಗ್ತೀವಿ.
ನೋಡಕ್ಕೆ ಹೋಗ್ತೀರಾ?
ಹ್ಞೂ,
ಅಣ್ಣ, ಇವಾಗ ಹಸ ಈಗ ಬಂದರು ಒಂದೊಂದು ಸತಿ ಗರ್ಭಕೋಶ ತೊಳಸಿ ಅಂತೀರಲ್ಲ, ಬಿದ್ದೋರಿ ಕಟ್ತಾರೆ ಹೆಂಗೆ?
ಅದು ಈ ಓಸ್ತೂಲಲ್ಲಿ ಸತ್ಯ ಕರೆಕ್ಟಾಗಿ ಬಿದ್ದಿರಲ್ಲ, ಅದಾಯ್ತಾ. ಅವು ಏನು ಮಾಡ್ತವೆ ಅಂದರೆ, ಈಗ ಒಳಗಡೆ ಗಲೀಜು ನಿಂತೋಗ್ಬಿಟ್ರೆ ಈ ಓರಿಗೆ ಒಂದೇ ಸಾರಿಗೆ ನಿಲ್ಲಲ್ಲ, 2 ಸಾರಿ 3 ಸಾರಿ 4 ಸಾರಿ ಬಂದ್ಬಿಡ್ತವೆ. ಅವಾಗ ಏನು ಹೇಳ್ತಾರೆ, ಓರಿಗೆ ಹೋದೋ ಫಲ ಬೀಳ, ಅವ್ರ ಹಸಿನಲ್ಲಿ ಮಿಸ್ಟೇಕ್ ಮಾಡ್ಕೊಂಡಿರ್ತಾರೆ, ನಮ್ಮ ಓರಿ ಮೇಲೆ ಎತ್ತಾಕ್ಬಿಡ್ತಾರೆ. ನಾವೇ ಅದಕ್ಕೇನು ಹೇಳ್ತೀವಿ, ಒಂದು ಸಾರಿ ಬಿಡ್ತೀವ, 2 ಸಾರಿ ಬಿಡ್ತೀವ, ಮೂರನೇ ಸಾರಿ ಹೊಟ್ಟೆ ತೊಳ್ಸ್ಕೊಬರಪ್ಪ, ಹೊಟ್ಟೆ ತೊಳ್ಸ್ಕೊಂಬಂದು ಓರಿ ಬಿಡಿಸ್ಕೊಂಡು ಹೋಗು, ಅವಾಗ ನಿಲ್ಲ ಅಂದ್ರೆ ಕೇಳು ಅಂತ ಹೇಳಿದ್ವಿ. ಅಂಥ ಹಸುಗಳು ಎಷ್ಟೋ ಬೇಜಾನು ನಾವು ಆ ಥರ ಹೇಳಿಸಿ ಫಲ ಕೆಡಿಸ್ತಿದ್ದೀವಿ.
ಅಣ್ಣ, ಇವಾಗ ಹೊಟ್ಟೆ ತೊಳಸ್ತಾರೆ, ಬರುತ್ತೆ ಹಸ. ಓರಿ ಪ್ರಾಬ್ಲಮ್ ಇದ್ದಾಗ ನೀವೇನು ಮಾಡ್ತೀರಾ?
ಓರಿದೇನು ಪ್ರಾಬ್ಲಮ್ ಇರ್ತದೆ? ಓರಿದ ಪ್ರಾಬ್ಲಮ್ ಇರಲ್ಲ.
ಓರಿದು ಕೆಲವು ಟ್ಯೂಬು ತುಂಡ ಇದ್ದರೆ ಸ್ವಲ್ಪ ಹಸಿಗೆ ಇಂಥ ಬಿರ್ಸಾಗೆ ಕುಡಿಯಲ್ಲ. ಇಂಥ ಲಾಟೋರಿಲಿ ಏನು ಕಮ್ಮಿ ಇರ್ತದೆ.
ಗೊತ್ತಾಯ್ತು ಅಣ್ಣ. ಇವಾಗ ಟ್ಯೂಬ್ ತುಂಡ ಇದೆ ಅಂತ ಹೇಳ್ತೀರಾ, ಟ್ಯೂಬಲ್ಲಿ ಏನಾದ್ರು ಸಮೆನ್ ಬಿಡ್ಬೇಕಾದ್ರೆ ಬಳ್ಳಿ ಏನಾದ್ರು ಪ್ರಾಬ್ಲಮ್ ಇರ್ತದೆ, ಗುಳ್ಳೆ ಅಲರ್ಜಿ ಇವಾಗ ಒಳಗಡೆ ಇವಾಗ.
ಹಾಂ ಹಾಂ, ಇಲ್ಲ ಅವೆಲ್ಲ ಈ ಹಸಿಗೆ ಅದೇ ಅಂಥ ಹಸಿಗೆ ಬಿಟ್ಟಾಗ ಅಲರ್ಜಿ ಆಯ್ತವೆ.
ಹಾಂ ಹಾಂ,
ಇವಾಗ ಒಳಗಡೆ ಕಸರೆ ನಿಂತಿರ್ತದಲ್ಲ, ಅಂಥ ಹಸಿಗೆ ಬಿಟ್ಬಿಟ್ರೆ ಓರಿಗೆ ಇನ್ಸ್ಪೆಕ್ಷನ್ ಆಗುತ್ತೆ, ಟ್ಯೂಬೇ ಆಗೋಯ್ತದೆ. ಆಯಿತಾ? ಆಗ ನಾವು ಒಂದು ವಾರ ತಿಂಗಳಗಟ್ಟಲೆ ಹಸಿಗೆ ಬಿಡೋಕ್ಕಾಗಲ್ಲ, ಎಲ್ಲ ಇಷ್ಟು ಕಾತ್ರ ಆಗೋಯ್ತದೆ. ಆಗ ಡಾಕ್ಟ್ರ್ ಕರೆಸಿ ಒಂದು 4-5 ಸಾರಿ ಮೆಡಿಷನ್ ಮಾಡಿಸಿ ತಿರ್ಗಾ ರೆಡಿ ಮಾಡಿಬಿಡ್ಬೇಕು ಅದನ್ನು.
ತಿರ್ಗಾ ಅಣ್ಣ ಇದ್ರ ರೈಟು ಅಣ್ಣ?
ಹಾಂ ಮಗ, ಇದು ಇವಾಗ ನಾವು 1.60ಕ್ಕೆ ತಗೊಂಬಂದಿದ್ದು.
ಹಾಂ
ಇದು 2 ಲಕ್ಷದವರೆಗೂ ಕೇಳ್ತಾವ್ರಿ, ಕೊಟ್ಟಿಲ್ಲ ನಾವು.
ಅಣ್ಣ, 2 ಲಕ್ಷಕ್ಕೆ ಕೇಳಿದ್ರೆ ಗೊತ್ತಾಯ್ತು. ಇದಕ್ಕೇನಾದ್ರು ಕರಾಗಿಲ್ಲ ಏನಾದ್ರು ಪಾಸ್ ಆಗವಾ ಅಥವಾ ಏನು?
ಇನ್ನು ಈಗಲ್ವಾ 5 ತಿಂಗಳಿಂದ ಬಿಟ್ಟಿರೋದು ನಾವು.
5 ತಿಂಗಳು. ಹಾಂ,
5 ತಿಂಗಳದ್ದು ಕರ ಯಾಕೆ ಬೀಳಲ್ಲ ಈ ಓರಿಗೆ?
ಬೀಳ್ತಾವಣ್ಣ, ಬೀಳ್ತಾವೆ
ಹಾಂ, ಈ ಓರಿಗೆ ಇಲ್ಲಿ ನಿಂತ್ಕೊಂಡು ನೋಡಿದ ತಕ್ಷಣ ಕರ ಬೀಳಲ್ಲ ಅಂದರೆ ಇಂಥ ಓರಿನ ಕಟ್ಟಂಗಿಲ್ಲ ನಾವು.
ಅಣ್ಣ. ನಿಮ್ಮ ಅನಿಸಿಕೆ ಎಲ್ಲಿ ತನಕ ಬಂದರೆ ಕೊಡ್ತೀರಾ?
ನಾವಿವಾಗ ಒಂದು 2.75 ವ್ಯಾಪಾರ ಹೇಳ್ತಾ ಇದ್ದೀವಿ. ಏನೋ ಎರಡರ ಮೇಲೆ 2.25 2.30 ಬಂದರು ನಮ್ಮದೇ ಅಂತ ನಾವು ಇದು ಮಾಡೋಕ್ಕಲ್ಲ.
ನಿಮ್ಮದೇ ಅಂತ.
ಹಾಂ, ಹೋದ ಮನೆ ಅವರು ಬದುಕಬೇಕಲ್ವ.
ಸರಿ ಆಯ್ತು.
ಈಗ ಈಟು ಒಂದು ಓರಿ ಮಾಡಿದ್ರ, ಈಗ ತಮಿಳ್ನಾಡು ಕೊಟ್ಟದು ಆರಲ್ಲು, ನಾವು ಶ್ರೀಕಂಠಪ್ಪನ ಕೊಟ್ಟಿದ್ದು, ಅವನ ತಾವಿಂದ ಈಗ ಬಾರ್ಡ್ರಿಗೆ ಬಂದು ನಿಂತದೆ, 2.5 ಲಕ್ಷಕ್ಕೆ ನಿಂತದೆ. ನಾವು 1.80 ಕೊಟ್ಟಿದ್ದ ಅವ್ರಿಗೆ. ಹಂಗೆ ಹೋದ ಮನೆ ಅವರು ಮನೇಲಿ ಬೆಳ್ಕೊಂಡು ಹೋದ್ರೆ ತಾನೇ ನಮಗೊಂದು ಬೆಲೆ.
ಹೌದು ಅಣ್ಣ.
ಹಾಂ, ಈ ನಾವೇ ಎಲ್ಲ ಕಿತ್ಕೊಂಡು ಕಳಿಸ್ಬಿಟ್ಟೆ ಒಂದು 10,000 ಕಳ್ಕೊಂಡ್ರೆ ಅವ್ನ ಮನೆಯೊಳಗೆ ಅವ್ನ ಮತ್ತೆ ಹೋಗ್ಬಾರ್ದು ಅಂತಾರೆ.
ಹಾಂ, ಅದು ಖಂಡಿತ ಅಣ್ಣ, ಅದು ಖಂಡಿತ.
ಹಾಂ, ಇನ್ನೊಂದು ದಿನ ಬರ್ಬೇಕು ನಮ್ಮ ಮನೆ ತಕ್ಕೆ.
ಹೌದು ಹೌದು.
ಹಾಂ ಹ್ಞೂ
ಹಾಂ, ಸರಿ ಸರಿ ಆಯಿತು ಅಣ್ಣ. ಇಷ್ಟು ಮಾತಾಡೋಕ್ಕೆ ಅವಕಾಶ ಮಾಡಿಕೊಂಡಿದ್ರೆ ಧನ್ಯವಾದಗಳು.
ಆಯ್ತಲ್ಲ.